ಎಲ್ಲರಿಗೆ ನಮಸ್ಕಾರ. Kannada Life Story ನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ರಿಲೇಶನ್‌ಶಿಪ್‌ನಲ್ಲಿದ್ದಾಗ ಒಮ್ಮೆ ಕಳೆದುಕೊಂಡ ವಿಶ್ವಾಸವನ್ನು ಮತ್ತೆ ಗಳಿಸುವುದು ಹೇಗೆ? ನೀವು ಓರ್ವ ವ್ಯಕ್ತಿಯ ಜೊತೆ ಎಷ್ಟೇ ಸಲುಗೆಯಿಂದ ಇದ್ದರೂ ಒಮ್ಮೆ ಆ ವ್ಯಕ್ತಿಯ ವಿಶ್ವಾಸ ಕಳೆದುಕೊಂಡರೆ ಅಥವಾ ವ್ಯಕ್ತಿಯ ಮೇಲೆ ನಂಬಿಕೆ ಕಳೆದುಕೊಂಡರೆ ಆ ವಿಶ್ವಾಸ ನಂಬಿಕೆಯನ್ನು ಮರಳಿ ಗಳಿಸುವುದು ಬಹಳ ಕಷ್ಟ. ಕಳೆದುಕೊಂಡ ವಿಶ್ವಾಸವನ್ನು ಮರಳಿ ಪಡೆಯಲು ಹೇಗೆಲ್ಲ ಪ್ರಯತ್ನಿಸಬಹುದು ಎನ್ನುವುದಕ್ಕೆ ಇಲ್ಲಿದೆ ಕೆಲವು ಸಲಹೆಗಳನ್ನು. ಒಬ್ಬ ವ್ಯಕ್ತಿಯ ಮೇಲೆ ನಂಬಿಕೆಯನ್ನು ಗಳಿಸುವುದು ಅಷ್ಟೊಂದು ಸುಲಭವಲ್ಲ. ಕೆಲವರಿಗೆ ಕೆಲವೇ ದಿನಗಳು ಸಾಕು, ಇನ್ನು ಕೆಲವರಿಗೆ ವರ್ಷಗಳೇ ಹಿಡಿಯಬಹುದು. ಅದರಲ್ಲೂ ಒಮ್ಮೆ ಗಳಿಸಿದ ನಂಬಿಕೆಯನ್ನು ಕೊನೆಯವರೆಗೂ ಉಳಿಸಿಕೊಂಡು ಬರುವುದು ಬಹಳ ಮುಖ್ಯ. ಒಮ್ಮೆ ನಂಬಿಕೆ ಕಳೆದುಕೊಂಡರೆ ಅದನ್ನು ಮತ್ತೆ ಗಳಿಸುವುದು ಸುಲಭವಲ್ಲ. ನಂಬಿಕೆ ಎನ್ನುವುದು ಯಾವುದೇ ಒಂದು ಸಂಬಂಧದ ಅಡಿಪಾಯವಾಗಿದೆ. ಪ್ರತಿಯೊಂದು ಸಂಬಂಧವೂ ನಂಬಿಕೆಯ ಮೇಲೆಯೇ ನಿಂತಿದೆ. ಸಂಬಂಧಗಳ ಮೇಲೆ ಪರಿಣಾಮ ಬೀರುವ ಸಾಧ್ಯತೆಗಳು. ನಿಮ್ಮ ಸಂಬಂಧಗಳ ಮೇಲೆ ಪರಿಣಾಮ ಬೀರುವ ಕೆಲವು ಸಾಧ್ಯತೆಗಳು ಈ ಕೆಳಗಿನಂತಿರಬಹುದು. ಸುಳ್ಳು ಹೇಳಬಹುದು, ಮೂರ್ಖರನ್ನಾಗಿಸುವುದು, ಕೊಟ್ಟ ಮಾತನ್ನು ಮುರಿಯುವುದು, ನಿಮ್ಮ ಸಂಗಾತಿಯ ಮುಖ್ಯವಾಗಿ ಬೇಕಾದ ಸಮಯದಲ್ಲಿ ಜೊತೆಗಿರದೇ ಇರುವುದು, ಸಂಗಾತಿಯೊಂದಿಗೆ ಎಲ್ಲವನ್ನು ಹಂಚಿಕೊಳ್ಳದೆ ಇರುವುದು. ಪ್ರಾಮಾಣಿಕವಾಗಿ ಕ್ಷಮೆಯಾಚಿಸಿ. ಪ್ರತಿಯೊಂದು ಸಂಬಂಧದಲ್ಲಿ ಕ್ಷಮೆಗೆ ಜಾಗವಿದೆ. ನೀವು ಸುಳ್ಳು ಹೇಳಿದರೆ ಅಥವಾ ನಿಮ್ಮ ಸಂಗಾತಿಯೊಂದಿಗೆ ಏನೇನಾದರೂ ಹಂಚಿಕೊಳ್ಳದೆ ಮುಚ್ಚಿಟ್ಟಿದ್ದರೆ ಪ್ರಾಮಾಣಿಕವಾಗಿ ಕ್ಷಮೆಯಾಚಿಸುವುದು ಸುಲಭವಾದ ಮಾರ್ಗವಾಗಿದೆ. ನಿಮ್ಮ ಸಂಗಾತಿ, ಗೆಳತಿ, ಹೆಂಡತಿ ಅಥವಾ ಇತರರನ್ನು ಪಶ್ಚಾತ್ತಾಪ ಪಡುವಂತೆ ಮಾಡಲು ನೀವು ಪ್ರಯತ್ನಗಳನ್ನು ಮಾಡಬೇಕಾಗುತ್ತದೆ. ನಿಮ್ಮ ತಪ್ಪನ್ನು ಒಪ್ಪಿಕೊಳ್ಳುವುದು ನಿಮ್ಮ ಸಂಬಂಧವನ್ನು ನಿಭಾಯಿಸಲು ಮತ್ತು ನಿಮ್ಮ ಸಂಗಾತಿಯ ಕಳೆದುಹೋದ ನಂಬಿಕೆಯನ್ನು ಮರುನಿರ್ಮಾಣ ಮಾಡಲು ಒಂದು ಮಾರ್ಗವಾಗಿದೆ. ಯಾವತ್ತೂ ನಿಮ್ಮ ತಪ್ಪುಗಳನ್ನು ಸಮರ್ಥಿಸಲು ಹೋಗಬೇಡಿ. ಬದಲಿಗೆ ನಿಮ್ಮ ಬಂಧವನ್ನು ಮರುನಿರ್ಮಾಣ ಮಾಡಲು ಏನೆಲ್ಲ ಮಾಡಬೇಕು ಅವುಗಳನ್ನು ಮಾಡಿ. ಕ್ಷಮಿಸುವುದು ಅಭ್ಯಾಸ ಮಾಡಿ. ಪ್ರತಿಯೊಬ್ಬರಿಂದಲೂ ಒಂದಲ್ಲ ಒಂದು ರೀತಿಯ ತಪ್ಪುಗಳಾಗುತ್ತವೆ. ಅದು ತಿಳಿದೋ ಅಥವಾ ತಿಳಿಯದೋ ಆಗಿರಬಹುದು. ತಪ್ಪುಗಳನ್ನು ಮಾಡುವುದು ಮನುಷ್ಯನ ಸಹಜ ಗುಣ. ಯಾರೇ ತಪ್ಪು ಮಾಡಿದರೂ ಅವರಿಗೆ ಸರಿಪಡಿಸಲು ಒಂದು ಅವಕಾಶವನ್ನು ನೀಡಬೇಕು. ಒಬ್ಬರು ಇನ್ನೊಬ್ಬರ ತಪ್ಪಿಗೆ ದೂರವಾದರೂ ಸುಲಭವಲ್ಲ. ಆದರೆ ಅದು ನಿಮ್ಮ ನಡುವಿನ ಸಂಬಂಧಗಳನ್ನು ಮುರಿಯಬಹುದು. ಯಾವಾಗ ಯಾವಾಗ ಒಬ್ಬ ವ್ಯಕ್ತಿಯ ಅವಕಾಶಗಳನ್ನು ಕೊಡಬೇಕು ಮತ್ತು ಅವರಿಗೆ ಯಾವಾಗಲೂ ಪಾಠ ಕಲಿಸಬೇಕು ಎಂಬುದನ್ನು ನೀವು ತಿಳಿದುಕೊಳ್ಳಬೇಕು. ಅಹಂಕಾರವನ್ನು ಬದಿಗಿಟ್ಟು ಮುಕ್ತವಾಗಿ ಮಾತನಾಡಿ.
ಯಾವುದೇ ಒಂದು ಸಂಬಂಧದಲ್ಲಿ ತಪ್ಪು ತಿಳುವಳಿಕೆಯ ಹೋಗಬೇಕಾದರೆ ಇಬ್ಬರು ಮನಸ್ಸು ಬಿಚ್ಚಿ ಮಾತನಾಡಬೇಕು. ಆದರೆ ಕೆಲವೊಮ್ಮೆ ನಮ್ಮ ಅಹಂಕಾರ ಅಡ್ಡ ಬಂದು ಬಿಡುತ್ತದೆ. ಅಹಂಕಾರದಿಂದಾಗಿ ಸಂಬಂಧಗಳು ಇನ್ನಷ್ಟು ಹದಗೆಡುತ್ತದೆ. ಅದಕ್ಕಾಗಿ ಆದಷ್ಟು ಅಹಂಕಾರವನ್ನು ಬದಿಗಿಟ್ಟು ಮುಕ್ತವಾಗಿ ಮಾತನಾಡುವ ಮೂಲಕ ಇಬ್ಬರ ನಡುವಿನಿರುವ ಸಮಸ್ಯೆಗಳನ್ನು ಬಗೆಹರಿಸಬಹುದು. ಇದು ನಮ್ಮ ಸಂಗಾತಿಯ ವಿಶ್ವಾಸವನ್ನು ಮರಳಿ ಪಡೆಯುವುದು ಮತ್ತು ಪರಿಸ್ಥಿತಿಯನ್ನು ಉತ್ತಮವಾದ ನಿರ್ವಹಿಸಲು ಸಹಾಯ ಮಾಡುತ್ತದೆ. ಹಿಂದೆ ನಡೆದನ್ನು ಮತ್ತೆ ಕೆಣಕದಿರಿ. ಕೆಲವರಿಗೆ ಹಿಂದೆ ನಡೆದದನ್ನು ಮತ್ತೆ ಮತ್ತೆ ಕೆಣಕುವ ಕೆಟ್ಟ ಅಭ್ಯಾಸಗಳಿರುತ್ತವೆ. ಹಿಂದೆ ನಡೆದ ಘಟನೆಯ ನಿಮ್ಮ ಈಗಿನ ಸಂಬಂಧವನ್ನು ಹಾಳು ಮಾಡುತ್ತದೆ ಎಂದಾದರೆ ಆ ವಿಷಯವನ್ನು ಪ್ರಸ್ತಾಪಿಸದೇ ಇರುವುದೇ ಒಳ್ಳೆಯದು. ಪ್ರಸ್ತುತ ಹೇಗಿದ್ದೀರಿ, ಮುಂದೆ ಹೇಗೆ ಇರಬೇಕು ಎನ್ನುವುದರ ಬಗ್ಗೆ ಯೋಚಿಸಿದರೆ ಸಾಕು. ಕಳೆದು ಹೋದ ದಿನಗಳ ಬಗ್ಗೆ ಚಿಂತಿಸಿ ಯಾವುದೇ ಫಲವಿಲ್ಲ. ಇದರಿಂದ ಇಬ್ಬರ ನೆಮ್ಮದಿಯು ಹಾಳಾಗುತ್ತದೆ. ನಂಬಿಕೆ ದ್ರೋಹದ ಹಿಂದಿನ ಕಾರಣಗಳನ್ನು ತಿಳಿಯಿರಿ. ನಿಮ್ಮ ಸಂಗಾತಿಯೊಂದಿಗೆ ಮಾತನಾಡುವುದು ಮತ್ತು ತಪ್ಪು ಆಗುವುದು ಹಿಂದಿನ ಕಾರಣವನ್ನು ತಿಳಿದುಕೊಳ್ಳುವುದು ಉತ್ತಮ. ಕೆಲವೊಮ್ಮೆ ನಿಮ್ಮ ಸಂಗಾತಿ ನಿಮ್ಮಿಂದ ಕೆಲವು ಇಷ್ಟಗಳನ್ನು ಮುಚ್ಚಿಡಲು ಕೆಲವು ಕಾರಣಗಳಿವೆ. ಕೆಲವೊಮ್ಮೆ ಸಂಗಾತಿಯ ಮುಂದೆ ಅವರು ಉದ್ವಿಗ್ನಗೊಳ್ಳದಂತೆ ಸುಳ್ಳನ್ನು ಮರೆಮಾಚಲು ನಿಮಗೆ ಸಾಧ್ಯವಾಗದಂತಹ ಸಂದರ್ಭಗಳು ಎದುರಾಗುತ್ತವೆ. ಹಾಗಾಗಿ ಕೆಲವೊಮ್ಮೆ ಸತ್ಯವನ್ನು ಹೇಳದಂತೆ ಮುಚ್ಚಿಡಬೇಕಾಗುತ್ತದೆ. ಅದು ಇತರ ವ್ಯಕ್ತಿಯ ಭಾವನೆಯನ್ನು ನೋಯಿಸುತ್ತದೆ ಎಂದು ಅವರು ಭಾವಿಸಿದಾಗ ಅದರ ಬಗ್ಗೆ ಮಾತನಾಡುವಾಗ ಮೂಲಕ ಮತ್ತು ಕಾರಣವನ್ನು ತಿಳಿದುಕೊಳ್ಳುವ ಮೂಲಕ ಇದನ್ನು ಸುಲಭವಾಗಿ ಪರಿಹರಿಸಬಹುದು. ಫ್ರೆಂಡ್ಸ್, ಈ ಸ್ಟೋರಿ ಅರ್ಥ ಆಯ್ತಾ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much.